ದಿನಾಂಕ ಹತ್ತು ಮೂರು ಎರಡು ಸಾವಿರ ಅಂತ ಅಂತೇಳಿ ಇವರು ಇವರು ತಮ್ಮ ಕುಟುಂಬ ಸಮೇತ ಮನೆಯವರೆಲ್ಲರೂ ಬೆಂಗಳೂರಿಗೆ ಹೋದಾಗ ಅವರ ಮನೆಯ ಬೀಗವನ್ನು ಒಡೆದು ಗಾಡ್ರೇಜ್ನಲ್ಲಿಟ್ಟಿರುವ ಸುಮಾರು ಐವತ್ತೈದು ಗ್ರಾಮ್ ಚಿನ್ನದ ಆಭರಣ ಮತ್ತು ಎಂಬತ್ತು ಸಾವಿರ ರೂಪಾಯಿ ಹಣವನ್ನು ಕಳ್ಳತನ ಮಾಡ್ಕೊಂಡು ಹೋಗಿರ್ತಾರಂಥೇಳಿ ದೂರನ್ನು ನೀಡಿದ ಆಧಾರದ ಮೇಲೆ ಕಿರಗಾವಲು ಪೊಲೀಸ್ ಠಾಣೆಯಲ್ಲಿ ಪ್ರಕರಣವನ್ನು ದಾಖಲು ಮಾಡಲಾಗಿತ್ತು ಇದಾದ ನಂತರದಲ್ಲಿ ಸಹಿತ ಮತ್ತು ಮೊದಲು ಸುಮಾರು ಒಂಬತ್ತು ಹತ್ತು ತಿಂಗಳಿನಿಂದ ಈ ಒಂದು ಪ್ರದೇಶದಲ್ಲಿ ಅಂದರೆ ಮಳವಳ್ಳಿ ಹಲಗೂರು ಮದ್ದೂರು ಈ ಒಂದು ಭಾಗದಲ್ಲಿ ಇದೇ ಥರದ ಸಾಕಷ್ಟು ಕಳ್ಳತನ ಪ್ರಕರಣಗಳು ದಾಖಲಾಗಿದ್ದವು ಈ ಎಲ್ಲ ಕಳ್ಳತನದ ಪ್ರಕರಣಗಳನ್ನು ಪತ್ತೆ ಹಚ್ಚಲಿಕ್ಕೆ ನಮ್ಮ ಎಡಿಷನಲ್ ಎಸ್ ಪಿ ರವರ ಒಂದು ಮಾರ್ಗದರ್ಶನದಲ್ಲಿ ಡಿ ಎಸ್ ಪಿ ಮಳವಳ್ಳಿ ಕೃಷ್ಣಪ್ಪ ಅವರ ಒಂದು ನೇತೃತ್ವದ ತಂಡ ಶ್ರೀಧರ್ ಸಿ ಪಿ ಐ ಹಲಗುರು ಮತ್ತು ಮೂರು ಠಾಣೆಗಳ ಕ್ರೈಮ್ ಸಿಬ್ಬಂದಿಯವರ ಒಂದು ತಂಡಗಳನ್ನು ನಾವು ರಚಿಸಿ ಈ ಎಲ್ಲ ಕೇಸ್ಗಳನ್ನು ಪತ್ತೆ ಹಚ್ಚಲಿಕ್ಕೆ ಎಲ್ಲ ರೀತಿಯಿಂದ ತಯಾರಿಯನ್ನು ಮಾಡಿದ್ವಿ ಅದರದ್ದು ಅದಾದ ಮೇಲೆ ಒಬ್ಬ ಆರೋಪಿ ಶೇಖರ್ ಅಂತೇಳಿ ಅಲಿಯಾಸ್ ಅನ್ನೂರ್ ಶೇಖರ ಈತ ಐವತ್ನಾಲ್ಕು ವರ್ಷ ಕೊರಮ ಜನಾಂಗದವರು ಅನ್ನೂರು ಗೇಟ್ ಕೆ ಎಮ್ ದೊಡ್ಡಿ ಹತ್ತಿರದವರು ಈತ ಮತ್ತು ಕೃಷ್ಣ ಅಂಥೇಳಿ ಅಲಿಯಾಸ್ ಖ್ಯಾತ ಕೃಷ್ಣ ಅಂಥೇಳಿ ಇನ್ನೊಬ್ಬನ ಆರೋಪಿ ಮತ್ತು ವೆಂಕಟೇಶ್ ಅಂಥೇಳಿ ಇವ್ ಈತ ಸಹಿತ ಖ್ಯಾತಘಟ್ಟ ಗ್ರಾಮದವನು ಈ ಮೂರು ಜನ ಆರೋಪಿತರು ಸೇರಿಕೊಂಡು ರಾತ್ರಿ ಮನೆ ಯಾವ ಮನೆ ಲಾಕ್ ಆಗಿದೆ ಅಂಥ ಮನೆಗಳನ್ನು ಐಡೆಂಟಿಫೈ ಮಾಡಿಕೊಂಡು ಹೊಂಚು ಹಾಕಿ ಇವರು ಕಳ್ಳತನವನ್ನು ಕ್ಷಣ ಮಾತ್ರದಲ್ಲಿ ಮಾಡ್ತಾ ಇದ್ದದ್ದು ಕಂಡು ಬಂತು ಇವರನ್ನೆಲ್ಲರನ್ನು ವಶಪಡಿಸಿಕೊಂಡು ನಾವು ಅವರ ಕಡೆಯಿಂದ ಡಿಟೇಲಾಗಿ ವಿಚಾರಣೆ ಮಾಡಲಾಗಿ ಒಟ್ಟು ನಮ್ಮ ಜಿಲ್ಲೆಯ ಒಟ್ಟು ಹದಿನಾಲ್ಕು ಪ್ರಕರಣಗಳಲ್ಲಿ ಬೇಕಾದಂಥ ಆಭರಣಗಳನ್ನು ಇವರು ಕಳತನ ಮಾಡಿಕೊಂಡು ಹೋಗಿರೋದು ಪತ್ತೆಯಾಗಿದ್ದು ಅದರದ್ದಾದ ಮೇಲೆ ಇವರಿಂದ ಒಟ್ಟು ಆರುನೂರ ಎಪ್ಪತ್ತು ಗ್ರಾಮದ ಚಿನ್ನದ ಆಭರಣ ನೂರ ಎಪ್ಪತ್ತು ಗ್ರಾಮದ ಬೆಳ್ಳಿ ಆಭರಣ ಮತ್ತು ಒಂದು ಬೈಕ್ ಸೇರಿದಂತೆ ಒಟ್ಟು ನಲವತ್ತೇಳು ಲಕ್ಷ ಮೌಲ್ಯದ ವಸ್ತುಗಳನ್ನು ಇವರಿಂದ ನಾವು ವಶಪಡಿಸ್ಕೊಂಡಿದ್ವಿ ಈ ಈ ಕಳ್ಳರವರು ಮೂರು ಜನರು ವಯಸ್ಸಾದವರು ಅಂದರೆ ಐವತ್ತು ಐವತ್ನಾಲ್ಕು ಐವತ್ತೆರಡು ಮತ್ತು ಅರವತ್ತೈದು ವಯಸ್ಸುಗಳವರು ಇವರು ಕಳೆದ ಮೂವತ್ತು ವರ್ಷದಿಂದ ಸಹಿತ ಇದೇ ಒಂದು ಇದೇ ಥರದ ಕಳ್ಳತನ ಪ್ರಕರಣದಲ್ಲಿ ಭಾಗಿಯಾದವರು ಇವರ ಮೇಲೆ ನಲವತ್ತಕ್ಕೂ ಹೆಚ್ಚು ಪ್ರಕರಣಗಳು ಹಿಂದೆಯೂ ಸಹಿತ ದಾಖಲಾಗಿವೆ ನಮ್ಮ ಜಿಲ್ಲೆ ಮತ್ತು ಅಕ್ಕಪಕ್ಕದಲ್ಲಿ ಜಿಲ್ಲೆಗಳಲ್ಲಿ ಇವರ ಇವರು ಹಂದಿ ಒಂದು ಮೇಯಿಸುವ ಮತ್ತು ಹಂದಿ ಸಾಕುವ ಒಂದು ವ್ಯಾಪಾರ ಮಾಡಿಕೊಂಡು ಅದರ ಜೊತೆ ಈತ ಈ ಥರ ಕಳತನಗಳನ್ನು ಮಾಡ್ತಾ ಇರೋದು ನಮ್ಮ ವಿಚಾರಣೆಯಲ್ಲಿ ಕಂಡುಬಂದಿದೆ ಈ ಒಂದು ಪ್ರಕರಣಗಳನ್ನು ಪತ್ತೆ ಹಚ್ಚುವಲ್ಲಿ ನಮ್ಮ ಸಿ ಪಿ ಐ ಶ್ರೀಧರ್ ಅವರ ನೇತೃತ್ವದ ತಂಡ ಪಿ ಎಸ್ ಐ ರವಿಕುಮಾರ್ ಬೆಳಕವಾಡಿ ಪಿ ಎಸ್ ಐ ಅಶೋಕ್ ಹಲಗುರು ಠಾಣೆ ಪಿ ಎಸ್ ಐ ಮಹೇಂದ್ರ ಕಿರ್ಗಾವಲ್ ಠಾಣೆ ಮತ್ತು ಸಿಬ್ಬಂದಿಗಳಾದ ಸಿದ್ರಾಜು ರಿಯಾಜ್ ಪಾಷಾ ಪ್ರಭುಸ್ವಾಮಿ ನಾಗೇಂದ್ರ ಮಹಾದೇವ್ ಜಯಕುಮಾರ್ ಮಹೇಶ್ ಶ್ರೀನಿವಾಸ್ ಮೋಹನ್ ಕುಮಾರ್ ಉಮೇಶ್ ಸಿದ್ದರಾಜು ಕೌಶಿಕ್ ವಿಠಲ್ ಅರುಣ್ ಸುಬ್ರಹ್ಮಣಿ ಮಹೇಂದ್ರ ಶ್ರೀನಿವಾಸ್ ಮಧುಕಿರಣ್ ಶಿವಕುಮಾರ್ ಮತ್ತು ಸಿ ಡಿ ಆರ್ ವಿಭಾಗದ ತಂಡ ರವಿಕಿರಣ್ ಲೋಕೇಶ್ ಮಹಾದೇವ ಸ್ವಾಮಿ ಪ್ರೀತಿ ಕುಮಾರ್ ಮತ್ತು ನರಸಿಂಹಮೂರ್ತಿ ಶಿವರಾಜು ಇಷ್ಟು ಜನ ಒಳ್ಳೆಯ ಕೆಲಸ ಮಾಡಿದ್ದಾರೆ ಅವರಿಗೆ ನಮ್ಮ ಜಿಲ್ಲೆಯಿಂದ ಅವರಿಗೆ ಪ್ರಶಂಸನೆ ಪತ್ರವನ್ನು ಸಹಿತ ನಾನು ನೀಡ್ತಾ ಇದ್ದೀನಿ ಥ್ಯಾಂಕ್ ಯು ನಗದು ಪ್ರೈಸನ್ನು ಸಹಿತ ಅನೌನ್ಸ್ ಮಾಡ್ತೀವಿ ಅವರಿಗೆ ಹಾಂ ಹಾಂ ಇಲ್ಲ ನಗದು ಪತ್ತೆ ಆಗಿಲ್ಲ ನಗದು ಎಲ್ಲ ದುಡ್ಡನ್ನು ಖರ್ಚು ಮಾಡಿಕೊಂಡಿದ್ರು ಅಂತೇಳಿ ನಮ್ಮ ತನಿಖೆಯಲ್ಲಿ ತಿಳಿಸಿದ್ದಾರೆ ಶೇಖರ್ ಅಂತೇಳಿ ಅಲಿಯಾಸ್ ಅನ್ನೂರ್ ಶೇಖರ್ ಅನ್ನೂರ್ ಗೇಟ್ ಕೆಎಂ ದೊಡ್ಡಿ ಕೃಷ್ಣ ಅಲಿಯಾಸ್ ಖ್ಯಾತಗತ್ ಖ್ಯಾತಘಟ್ಟ ಕೃಷ್ಣ ಖ್ಯಾತಘಟ್ಟ ಗ್ರಾಮ ಮತ್ತು ವೆಂಕಟೇಶ್ ಅಲಿಯಾಸ್ ಕೊತ್ತ ವೆಂಕಟೇಶ್ ಖ್ಯಾತಘಟ್ಟ ಗ್ರಾಮ ಇಲ್ಲ ಸಾಕಷ್ಟು ವಿಧಾನಗಳನ್ನು ಅನುಸರಿಸಿ ನಾವು ತಾಂತ್ರಿಕ ವಿಧಾನಗಳನ್ನು ಅನುಸರಿಸಿ ಪತ್ತೆ ಮಾಡಿದ್ದೀವಿ ಹೀಗಾಗಿ ಇವರು ಒಬ್ಬನು ಆರೋಪಿ ಸಿಕ್ಕ ಮೇಲೆ ಇಬ್ಬರು ಆರೋಪಿತರನ್ನ ನಾವು ಪತ್ತೆ ಮಾಡಿದ್ವಿ ಆ ಇಲ್ಲ ಶೇಖರ್ ಅಂತೇಳಿ ಪ್ರಮುಖ ಆರೋಪಿ ನಾವು ಅರೆಸ್ಟ್ ಮಾಡಿದ್ವಿ ಅದಾದ ಮೇಲೆ ಅವನ ಮಾಹಿತಿ ಆಧರಿಸಿ ಉಳಿದ ಆರೋಪಿಯನ್ನ ಅರೆಸ್ಟ್ ಮಾಡಿದ್ವಿ ಇವರು ಅದೇ ಒಬ್ಬನ ಹೇಳಿದ್ದು ಖ್ಯಾತ ಘಟ್ಟ ಕೆ ಎಮ್ ದೊಡ್ಡಿ ಲಿಮಿಟ್ಸು ಇನ್ನೊಬ್ನ ಒಬ್ರು ಇವರು ಹಳ ಆಲ್ಮೋಸ್ಟ್ ಒಂದು ಮೂವತ್ತು ವರ್ಷದಿಂದ ಇದನ್ನೇ ಮಾಡ್ಕೊಂಡು ಬಂದವರು ಲಾಸ್ಟ್ ಹತ್ತು ವರ್ಷದಿಂದ ಇವರು ಯಾವುದೇ ಪ್ರಕರಣದಲ್ಲಿ ಅರೆಸ್ಟ್ ಆಗಿಲ್ಲ ಅಂತೇಳಿ ನಮಗೆ ಮಾಹಿತಿ ಇದೆ ಇತಿ ಇವ್ರ ಮೇಲೆ ಸಾಕಷ್ಟು ವಾರೆಂಟ್ಗಳು ಸಹಿತ ಪೆಂಡಿಂಗ್ ಇದೆ ಮತ್ತು ಇನ್ನೂ ಹಲವಾರು ಠಾಣೆಗಳಲ್ಲಿ ಇವರು ಬೇಕಾಗಿರ್ಬೋದು ಅದನ್ನು ಸಹಿತ ನಾವು ನಮ್ಮ ರಾಜ್ಯದ ಎಲ್ಲ ಪೊಲೀಸ್ ಠಾಣೆಗಳಿಗೆ ಇವ್ರನ್ನ ಅರೆಸ್ಟ್ ಮಾಡಿದ ಒಂದು ಮಾಹಿತಿಯನ್ನು ಕಳಿಸ್ತೀವಿ ಅವ್ರಿಗೆ ಯಾರಿಗಾದರೂ ಕೇಸಿನಲ್ಲಿ ಬೇಕಾದರೂ ಅವರಿದ್ದರೂ ಸಹಿತ ಇವ್ರನ್ನ ಬಾಡಿ ವಾರೆಂಟ್ ಮೇಲೆ ತಗೊಂಡು ತಮ್ಮ ಪ್ರಕರಣದಲ್ಲಿ ತನಿಖೆಯನ್ನು ಮಾಡಬಹುದು ಹೌದು ಹೌದು ಹಿಂದೆ ಅರೆಸ್ಟ್ ಆಗಿದ್ದರು ಇಲ್ಲಿಲ್ಲ ಹಿಂದೆ ಪ್ರಕರಣ ಈಗ ಈ ರೀಸೆಂಟ್ ಕೇಸು ಹದಿನಾಲ್ಕು ಹಿಂದೆ ನಲವತ್ತಕ್ಕೂ ಹೆಚ್ಚು ಪ್ರಕರಣ ಬೇರೆ ಬೇರೆ ಜಿಲ್ಲೆಯಲ್ಲಿ ಮಾಡಿದ್ದಾರೆ ಅದರಲ್ಲಿ ಈಗಾಗಲೇ ಅವ್ರನ್ನ ಅರೆಸ್ಟ್ ಮಾಡಿ ಎಲ್ಲ ತನಿಖೆ ಪ್ರಕ್ರಿಯೆ ಎಲ್ಲ ಮುಗಿದಿದೆ ಇವರು ಬೇರೆ ಬೇರೆ ಕಡೆ ಡಿಸ್ಪೋಸ್ ಮಾಡಿದರು ಕೆಲವೊಂದು ಆಭರಣವನ್ನು ಬೆಂಗಳೂರಿನಲ್ಲಿ ಕೆಲವೊಂದು ಮೈಸೂರಿನಲ್ಲಿ ಹೀಗೆ ಬೇರೆ ಬೇರೆದನ್ನು ಉಪಯೋಗಿಸ್ಕೊಂಡು ಅದನ್ನು ಡಿಸ್ಪೋಸ್ ಮಾಡಿದರು ತಮಗೆ ಏನೋ ತೊಂದರೆ ಇದೆ ಇದನ್ನು ಮಾರಬೇಕು ಅಂತೇಳಿ ಈ ಥರ ಒಂದೊಂದು ಚಿನ್ನಾಭರಣವನ್ನು ಒಂದೊಂದು ಕಡೆ ಕೊಟ್ಟಿದ್ರು ಇಲ್ಲ ಎಲ್ಲ ಮನೆಯಲ್ಲಿಟ್ಟಿದ್ದು ಎಲ್ಲ ಬೀಗ ಹೊಡೆದು ಅವ್ರು ಯಾರು ಇಲ್ಲದ ವೇಳೆಯಲ್ಲಿ ಬೀಗ ಹೊಡೆದು ಅಲ್ಲಿಂದ ತೆಗೆದುಕೊಂಡು ಹೋಗಿದ್ದು ಇವರು ಅದೇ ಮೈಸೂರು ಜಿಲ್ಲೆ ಮತ್ತು ಮಂಡ್ಯ ಜಿಲ್ಲೆ ಮತ್ತು ಪಕ್ಕದ ರಾಮನಗರ ಜಿಲ್ಲೆಯಲ್ಲಿ ಸಹಿತ ಇವರ ಮೇಲೆ ಕೇಳ್ಸಿದ್ವಿ